ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Roja Kannada Channelಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಬೆಳಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತಂದರೆ ಈಗ ನವರಾತ್ರಿ ಇರೋ ಕಾರಣ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡುವಂತಹ ಪದ್ಧತಿ ಎಲ್ಲರ ಮನೆಗಳಲ್ಲೂ ಇದ್ದೇ ಇರುತ್ತೆ ಅಲ್ವಾ. ನೋಡಿ, ಬೆಳಗ್ಗೆ ಎದ್ದರೆ ಎಷ್ಟು ರೀತಿಯಾದಂತಹ ಎನರ್ಜಿ ಸಿಗುತ್ತೆ. ಆ ಒಂದು ಪಕ್ಷಿಗಳ ಸೌಂಡು ಎಷ್ಟು ಚೆನ್ನಾಗಿ ಏನೋ ಒಂಥರ ಫ್ರೆಶ್ನೆಸ್ ಕೊಡುತ್ತೆ ಅಲ್ವಾ. ಎಷ್ಟು ಸುಮಧುರವಾಗಿ ಪಕ್ಷಿಗಳು ಪಕ್ಷಿಗಳು ಚಿಲಿಪಿಲಿ ಸೌಂಡ್ ಮಾಡ್ತಿದೆಯಲ್ಲ, ಅದು ಬೆಳ ಬೆಳಗ್ಗೆನೇ ಕೇಳೋದಕ್ಕೆ ಒಂಥರ ಖುಷಿ. ತುಂಬ ಆ್ಯಕ್ಟಿವ್ ಆಗ್ತೀವಿ ನಾವು ಆ ಒಂದು ಸೌಂಡನ್ನ ಕೇಳಿದ್ರೆ. ಇನ್ನು ನಾನು ಮೇನಾಗಿ ವಿಷಯ ತಿಳಿಸೋದಾದರೆ, ನಾರ್ಮಲಾಗೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡೋ ಥರ ರೆಡಿ ಮಾಡಿಕೊಂಡೆ. ಹಾಗೆ ಒಂದು ನಾಮಕರಣ ಶಾಸ್ತ್ರ ಇತ್ತು ನಮ್ಮ ಅಣ್ಣನ ಮಗಂದು, ಅಲ್ಲಿ ಕೂಡ ಹೋಗಬೇಕಾಗಿತ್ತು. ಹಾಗಾಗಿ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ನಂತರ ದೇವರಿಗೆ ಕೂಡ ಪೂಜೆ ಮಾಡಿಬಿಟ್ಟು ನಾವು ದುರ್ಗಕ್ಕೆ ಹೋಗಬೇಕಾಗಿತ್ತು. ದುರ್ಗದಿಂದ ಗುತ್ನಾಡು ಅನ್ನುವಂತಹ ಊರಿದೆ ದಾವಣಗೆರೆ ರೋಡ್ ಸೈಡಲ್ಲಿ, ಅಲ್ಲಿಗೆ ಹೋಗಬೇಕಾಗಿತ್ತು. ಇನ್ನು ನಾನು ಈ ರೀತಿಯಾಗಿ ರೆಡಿಯಾಗಿದ್ದೆ. ಫೈನಲಾಗಿ ದುರ್ಗಕ್ಕೆ ಬಂದೆ. ಇನ್ನು ಪಾಪುಗೆ ಬಟ್ಟೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪಾಜಿ ಅಂಗಡಿ ಕರ್ಕೊಬಂತು. ಪಾಪುಗೆ ಬಟ್ಟೆ ತೊಗೊಳ ಕೊಡಿಸ್ಬೇಕು ಅಂದ್ಕೊಂಡು ಅಪ್ಪಾಜಿಗೆ ಹೇಳಿದೆ, ಯಾವ್ದು ಚೆನ್ನಾಗಿದೆ ದುರ್ಗದಲ್ಲಿ. ನನ್ಗೆ ಅಷ್ಟಾಗಿ ದುರ್ಗದೋಳಾದ್ರೂ ನಾನು ಅಷ್ಟಾಗಿ ಬಟ್ಟೆ ಎಲ್ಲ ತೊಗೊಳೋದಕ್ಕೆಲ್ಲ ಹೋಗಿಲ್ಲ, ಅಂದರೆ ಚಿಕ್ಕ ಮಕ್ಳ ಬಟ್ಟೆ. ಹಾಗಾಗಿ ಅಪ್ಪಾಜಿ ಕರ್ಕೊಂಡೋಯ್ತು. ಬಟ್ಟೆ ತೊಗೊಂಡು ಬಂದ್ವಿ. ನಾವು ದುರ್ಗ ದುರ್ಗ ಬಿಟ್ಟು ಬಂದಾಗ ಸುಮಾರು ಒಂದು ಹತ್ತು ಗಂಟೆ ಆಗಿತ್ತು. ನನಗೆ ಬಸ್ಸಲ್ಲೆಲ್ಲ ವೀಡಿಯೋ ಮಾಡೋಕ್ಕೆ ತುಂಬ ಕಷ್ಟ ಅನ್ನಿಸ್ತು. ಹಾಗಾಗಿ ಅಪ್ಪಾಜಿ ಬಂದು ರೀಚ್ ಆಗಿ ನಾನು ಕರ್ಕೊ ಬರಬೇಕಾದ್ರೆ ವೀಡಿಯೋ ಮಾಡಿದೆ ನಾನು. ಇದು ಬಂದುಬಿಟ್ಟು ನಿಜಲಿಂಗಪ್ಪ ಅವರ ಸಮಾಧಿ. ನಮ್ಮ ನಾಡಿನ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿಗಳಾದಂತಹ ಅವರು ಇವಾಗ ದಿವಂಗತರಾಗಿದ್ದಾರೆ. ಅವರ ಒಂದು ಸಮಾಧಿನ ಇಲ್ಲಿದೆ. ಇದು ಯಾವ ಊರು ಅಂತ ಅಂದರೆ ಸಿಬಾರ ಅಂತ ಹೇಳ್ಬಿಟ್ಟು, ನೀವು ದಾವಣಗೆರೆಗೆ ಹೋಗ್ತಾ ದಾವಣಗೆರೆಗೆ ಹೋಗುವಂತಹ ರಸ್ತೆಯಲ್ಲೇ ಈ ಒಂದು ಸಿಬಾರ ಅನ್ನುವಂತಹ ಒಂದು ಪುಟ್ಟ ಹಳ್ಳಿ ಬರೋದು. ಆ ಒಂದು ಹಳ್ಳಿಯಿಂದ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ಅನಿಸುತ್ತೆ ದೂರ, ವಾಕಬಲ್ ಡಿಸ್ಟೆನ್ಸ್ ಅನಿಸುತ್ತೆ. ಅಲ್ಲೇ ಇರೋದು ನಮ್ಮೂರು. ಇನ್ನು ಹೋಗುವಂಥ ದಾರಿಯಲ್ಲಿ ಸೀಬಾರದಲ್ಲಿ ಮೈಲಾರಲಿಂಗೇಶ್ವರ ದೇವರು ಕೂಡ ಇದೆ. ಆ ದೇವ್ರಿಗೂ ಕೂಡ ಕೈ ಮುಕ್ಕೊಂಡು ನಾವು ಮುಂದೆ ಬಂದ್ವಿ. ಇದು ಫೇಮಸ್ ಆಗಿರುವಂತಹ ವಿಶ್ವಮಾನವ ಸ್ಕೂಲ್. ಇಲ್ಲಿ ಹಾಸ್ಟೆಲ್ ಕೂಡ ಇದೆ. ಇಲ್ಲಿ ತುಂಬ ರೀತಿಯಾದಂಥ ಬೇರೆ ಬೇರೆ ಕಡೆಯಿಂದ ಬಂದು ವಿದ್ಯಾಭ್ಯಾಸನ ತಗೊಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಇಲ್ಲಿ ಎಜುಕೇಷನು. ವಿಶ್ವಮಾನವ ಸ್ಕೂಲ್ ಅಂತ ಹೇಳ್ಬಿಟ್ಟಿದ್ದು.
ಇನ್ನು ಇದ್ರ ಪಕ್ಕದಲ್ಲೇ ಇರೋದು ನಮ್ಮ ಊರು, ಗುತ್ತಿನಾಡು ಅಂತ ಹೇಳ್ಬಿಟ್ಟು ಊರು. ಅದು ನಮ್ಮ ಅಪ್ಪಾಜಿಯವರು ಹುಟ್ಟೂರು. ಏನೋ ಒಂಥರ ಅಪ್ಪಾಜಿಯವರು ಹುಟ್ಟೂರು ಅಂದರೆ ನಮ್ಮ ಹುಟ್ಟೂರು ಅನ್ನೋ ಥರನೇ ಫೀಲ್ ಆಗುತ್ತೆ ಅಲ್ವಾ. ನಮ್ಮ ಊರು ಅನ್ನೋದಕ್ಕೆ ಏನೋ ಒಂಥರ ಸ್ಪೆಷಲ್ ಫೀಲಿಂಗೇ ಬರುತ್ತೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಸ್ಕೂಲ್ ಪಕ್ಕ ಇದೆಯಲ್ವ ಈ ಜಾಗ ಎಲ್ಲ ಯಾವುದು ಅಂತಂದರೆ ಇದೇ ನಮ್ಮ ಅಪ್ಪಾಜಿ, ನಮ್ಮ ದೊಡ್ಡಪ್ಪಾಜಿ. ಅಂದರೆ ನಾವು ನಮ್ಮ ದೊಡ್ಡಪ್ಪಾಜಿ ಅವ್ರಿಗೆಲ್ರಿಗೂ ಕೂಡ ಅಪ್ಪಾಜಿ ಅಂತಲೇ ಅನ್ನೋದು. ನಮ್ಮ ಇಬ್ಬರು ದೊಡ್ಡಪ್ಪಾಜಿ ಹಾಗೆ ನಮ್ಮ ಅಪ್ಪಾಜಿ ಅವರ ಹೊಲ ಇದೇ ಇದೇ ಹೊಲನೇ ನೋಡಿ, ರೋಡ್ ಸೈಡೇ ಇರೋದು. ಬಟ್ ಅದು ಇವಾಗಿಲ್ಲ ನಮ್ಮ ಇದರಲ್ಲಿ. ನಂತರ ಗುತ್ತಿನಾಡು ಊರಿಗೆ ಬಂದ್ವಿ.
ಈ ಕಡೆ ತಿರ್ಗೋ,
ನಾಮಕರಣದ ಪೋಸ್ಟರ್ ಹೆಡ್ಡಿಂಗೇನೆ ಇತ್ತು.
ಈ ಕಡೆ ತಿರ್ಗಂಗೆ, ಈ ಕಡೆ ತಿರುಗ್ಬೇಕು.
ಇನ್ನು ನನ್ನ ಮಗಳು ಕೂಡ ಒಂದು ಎಲ್ಲ ರೀತಿಯಾದಂಥ ಅರೇಂಜ್ಮೆಂಟ್ ಕೂಡ ಮಾಡಿದರು. ಅವಳು ಕೂಡ ತುಂಬ ಎನರ್ಜಿಯಾಗಿ ಅಲ್ಲಿರುವಂತಹ ಡೆಕೋರೇಷನ್ ಎಲ್ಲ ನೋಡಿ ತುಂಬ ಖುಷಿಪಟ್ಲು.
ಮನು
ಹಲೋ ಜನರೇ, ಹಾಯ್ ಜನರೇ, ಎಲ್ರು ಹೆಂಗಿದ್ದೀರಾ? ಅದೇ ಮತ್ತೆ ನೀನ್ ಹೇಳಕ್ ಕರ್ಕೊಂಡ್ ಹೋಗ್ತಾರ ನೋಡಿ ಎಲ್ಲಾರು.
ಅಣ್ಣ, ಸೋದ್ರ ಮಾಮನ್ ಹಿಡಿಯಕ್ ಆಗ್ತಾ ಇಲ್ಲ ಅಲ್ಲ.
ಏ ಬರ ಇಲ್ಲಿ ಮೊಬೈಲ್ ಮಾ ಫೋನ್ ಫೋನ್ ಫೋಟೋ
ಫೋಟೋ ಮಾಮ ಬೇಕು ಅಂತಂತೆ ಪಾಪ.
ರೆಡಿ ಹಾಕಂತೀನಿ. ಅವ ರಾಧಂಟಿ ಏನು ನನಗೆ?
ಏ ಅದಕ್ಕೆ ಕಣೋ ಕರ್ಕೊಂಬಂದಿದ್ ಮಡ್ಲಕ್ಕೆ ಹಾಕಕ್ಕೆ.
ಏ ತಂದಿಲ್ಲ ಬಟ್ಟೆವ್ರು ನನಗೆ.
ಹಾಯ್ ಮಾಡ್ರಿ.
ನೋಡಿ, ಅದೇನ್ ಮಾಡಿ ಬರ್ರಿ ನನಗೆ ಫಸ್ಟ್. ನಮಸ್ತೆ.
ರೆಡಿ ಆಗೋಣ, ರೆಡಿ ಆಗು ಬೇಗ.
ಯೂಟ್ಯೂಬ್ ಹಾಕ್ತಾರ ರೋಜಾ ಅಲ್ಲ, ಹೇ ಯೂಟ್ಯೂಬ್ ಹಾಕ್ತಾರೆ ಹೊರ ಬೈಲ್ ಅಪ್ಪು ಆಯ್ತೆ.
ಹಾಯ್ ಮಾಡಪ್ಪ. ಆಂಟಿ ನೀನೊಂದು ಹಾಯ್ ಮಾಡು.
ಇನ್ನು ದೊಡ್ಡವರೆಲ್ಲ ಕೂಡ ಈ ಮಡ್ಲಕ್ಕಿ ಶಾಸ್ತ್ರ ಅಂತ ಎಲ್ಲ ಹೇಳ್ತಾರಲ್ವ, ಅದು ಇದು ಎಲ್ಲ ಶಾಸ್ತ್ರಗಳನ್ನ ಕಾರ್ಯಗಳನ್ನ ಮಾಡ್ಕೊತಾ ಇದ್ರು. ಇನ್ನು ಈ ಪುಟ್ಟು ಹುಡುಗ ಬಂದ್ಬಿಟ್ಟು ನಮ್ಮ ಪಾಪುವಿನ ಸೋದ್ರ ಮಾವ ಅಂತ ಹೇಳ್ಬಿಟ್ಟು ಅವನೇ ಎಲ್ಲ ಪ ಎಲ್ಲ ರೀತಿಯಾದಂಥ ಶಾಸ್ತ್ರಗಳನ್ನ ಮಾಡಿದ್ದು. ಇವನೇ ನಮ್ಮ ಮನೆಯ ಮುದ್ದು ಯುವರಾಜ.
ಸದಾ ಕಾಲ ನಗ್ನಗ್ತಾ ಆ ದೇವರು ನಿನಗೆ ಒಳ್ಳೆಯ ಆರೋಗ್ಯ ಹಾಗೆ ಆಯುಷ್ಯ ಕೊಟ್ಟು ಮುಂದಿನ ಜೀವನ ನಿನ್ನ ಎಲ್ಲ ರೀತಿಯಾದಂತಹ ಕನಸು ಆಸೆಗಳು ಈಡೇರಲಿ. ದೇಶಕ್ಕೆ ಹಾಗೂ ನಾಡಿಗೆ ಹಾಗೂ ನಿನ್ನ ತಂದೆ ತಾಯಿಗೆ ಒಳ್ಳೆ ರೀತಿಯಾದಂತಹ ಮಗನಾಗು ಅಂತ ಹೇಳ್ತಾ ಆಶೀರ್ವಾದ ಮಾಡ್ತೀನಿ. ಎಲ್ಲರೂ ಎಲ್ಲರ ದೊಡ್ಡವರ ಆಶೀರ್ವಾದ ನಿನ್ನ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಇನ್ನು ನಾಮಕರಣ ಬಂದ್ಬಿಟ್ಟು ತುಂಬ ರೀ ತುಂಬ ಅಂದರೆ ತುಂಬ ಚೆನ್ನಾಗೇ ಆಯಿತು. ನಮ್ಮ ಮನೆಯ ಅಂದರೆ ನಮ್ಮ ತವ್ ನನ್ನ ತವರ ಮನೆಯ ಮೊದಲನೆಯ ವಂಶದ ಕುಡಿ ಅಂತ ಹೇಳ್ಬೋದು. ಇನ್ನು ನಮ್ಮ ಅಜ್ಜಿ, ಅಮ್ಮ, ಅಪ್ಪಾಜಿ, ತಂಗಿಯವರು, ದೊಡ್ಡಮ್ಮ, ಹಾಗೆ ಅಣ್ಣ, ಅತ್ತಿಗೆ, ಆಂಟಿ, ನಮ್ಮ ಅಣ್ಣ ಅಂದರು ಎಲ್ಲರೂ ಕೂಡ ರೆಡಿ ಆಗಿಬಿಟ್ಟು ಫಂಕ್ಷನ್ ಅಲ್ಲಿಗೆ ಹೋದ್ವಿ. ಫಂಕ್ಷನ್ ಕೂಡ ತುಂಬ ಚೆನ್ನಾಗಾಯಿತು. ಸದಾ ಕಾಲ ನಗ್ನಗ್ತಾ ದೇವರು ನಿನಗೆ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತೀನಿ. ಎಷ್ಟು ಮುದ್ದಾಗಿದ್ದಾನೆ ತುಂಬ, ಅಂದರೆ ಐದು ತಿಂಗಳಲ್ಲಿ ನಡೆದಿದ್ದು ನಾಮಕರಣ ಶಾಸ್ತ್ರ. ಇನ್ನು ಪಾಪುವಿನ ಹೆಸರನ್ನು ಇಟ್ಟಿದ್ದು ಯುವರಾಜ್ ಅಂತ ಹೇಳ್ಬಿಟ್ಟು. ಈ ಒಂದು ಯುವರಾಜು ಅವನಿಗೆ ಕ ತಕ್ಕಂಥ ಹೆಸರು ಅಂತ ಹೇಳ್ಬೋದು. ನಮ್ಮ ಮನೆಯ ಯುವರಾಜನೇ ಅಂತ ಹೇಳ್ಬೋದು ಇವನು. ಇನ್ನು ತುಂಬ ಖುಷಿ ಆಯಿತು ಫಂಕ್ಷನ್ಗೆಲ್ಲ ಹೋಗಿ ಬಂದಿದ್ದು. ಅಲ್ಲಿ ಇರಬೇಕು ಅಂತ ಆಸೆ ಇತ್ತು, ಬಟ್ ಕೆಲವೊಂದು ಕೆಲಸ ಇರೋ ಕಾರಣದಕ್ಕೋಸ್ಕರ ನಾನು ಮತ್ತೆ ಮನೆಗೆ ರಿಟರ್ನ್ ಆದೆ. ಎಲ್ಲರೂ ನವರಾತ್ರಿ ಹಬ್ಬವನ್ನು ಯಾವ ರೀತಿ ಆಚರಿಸ್ತಿದ್ದೀರಾ ಅಂತ ಕೇಳ್ತಾ ಇಲ್ಲಿಗೆ ನನ್ನ ವಿಡಿಯೋನ ಎಂಡ್.